ಎಲ್ಲವರಿಗೂ ನಮ್ಮನ್ನು ಕಂಡ್ರೆ ಆಗುದಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಅವನ ಅವನ ಶೈಲಿ ಮರೆ, ಅವನಂತ ರಗಳೆ ಮನುಷ್ಯನೇ ಮತ್ತೊಬ್ಬಿಲ್ಲ ಅಂತ. ಇದು ನಾವು ಕಂಡ ಸತ್ಯ. ಹಾಗಂತ ಸುಳ್ಳು ಹೇಳುವವರಿಗೆ ಎಷ್ಟು ಬೆಲೆ. ಈಗ ನೋಡಿ, ನೀವು ಭಾಗವತರು ಪಾಪ ಒಂದಾದ್ರೂ ಸತ್ಯ ಹೇಳ್ತಾರ? ಎಷ್ಟೋ ಬಾರಿ ನೀವು ಸುಳ್ಳು ಪದ್ಯವೇ ಹೇಳುದು, ಆದ್ರೆ ಕೆಲವರಿಗೂ ಗೊತ್ತಾಗುದಿಲ್ಲ ಇದು ಸುಳ್ಳು ಪದ್ಯ ಅಂತ. ಯಾಕೆ? ಪುರಾಣದ ಪ್ರಸಂಗ ಆಯ್ತು ಅಂತ ಆದ್ರೆ ಕೇಳಿ ಗೊತ್ತಿದ್ದವನಿಗೆ, ಎಲ್ಲವರಿಗೂ ಅಲ್ಲ, ಈಗಿನವ್ರ ಪಾಪ ಮುಖ ಪುಸ್ತಕದಲ್ಲೇ ಬಿದ್ಕೊಂಬರಿಗೆ ಅಂಥದ್ದು ಗೊತ್ತಿಲ್ಲ. ಹೊಟ್ಟು ವಿಮರ್ಶೆ ಪಾಪ ಅವರು ಸರ್ವನಾಶಕ್ಕೆ ಅವರು ತಯಾರಾಗಿದ್ದಾರೆ. ಅದಲ್ಲ, ಹಿರಿಯವರು ಪಾಪ ಹಳೆ ತಲೆಗಳಿಗೆಲ್ಲ ಮೊದಲಿಂದ ಕೇಳಿ ಗೊತ್ತಿದ್ರೆ ಈ ಪದ್ಯ ಹಾಗಲ್ಲ ಅಂತ ಹೇಳ್ತಾರೆ ಅವರು. ಅಲ್ಲ, ಪದ್ಯ ಸಾಹಿತ್ಯವೇ ಸರಿ ಹೇಳಲಿಲ್ಲ ಅಂತ ಹೇಳ್ತಾರೆ. ಪ್ರಸಂಗ ಹೊಸ್ತಾದ್ರೆ ನೀವು ಹೇಳಿದ್ದೇ ಸತ್ಯ ಎಂತ ಬಂದವ್ರು ಪುಸ್ತಕ ನೋಡ್ತಾರ? ಇಲ್ಲ. ಹಾಗಂತ ಒಂದುಂಟು, ನಿಮ್ಮನ್ನೂ ಎಲ್ಲ ಆಕ್ಷೇಪ ಮಾಡುವುದಲ್ಲ. ಯಾಕೆಂದ್ರೆ ಎಲ್ಲ ಸಂದರ್ಭದಲ್ಲೂ ಸತ್ಯ ಹೇಳುತ್ತೆ ಅಂದ್ರೆ ಅದು ಆಗುದಿಲ್ಲ ಸ್ವಾಮಿ. ಇವತ್ತಿನ ಕಾಲ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಪಾಪ ಅಲ್ಲಿ ಮಲ್ಕೊಂಡು ಕಲಾವಿದನಿಗೆ ಎಚ್ಚರ ಆಗದೆ ಹೋದ್ರೆ ಅವ ಹಗಲು ಗರ ಗರ ತಿರುಗಿಕೊಂಡು ಇಲ್ಲಿ ಬಂದು ವೇಷ ಪ್ರವೇಶದ ಹೊತ್ತಿಗೆ ಜೋರ್ ನಿದ್ದೆಯಲ್ಲಿದ್ರೆ ಅವ ಬರ್ಬೇಕಾದ್ರೆ ಬರ್ದೇ ಹೋದ್ರೆ ಆಗ ಭಾಗವತರಿಗೆ ಹೊಣೆಗಾರಿಕೆ ಉಂಟೇ ಇಲ್ವಾ? ಆಗ ಆ ಪಾತ್ರದ ಹೆಸರು ಹೇಳಿ ಬಂದನು ಅಂತ ಕೂಗುದು ಇವ್ರು. ಯಾಕೆ ಅಂದ್ರೆ ಅವಾಗ ಎಚ್ಚರ ಆಗ್ಬೇಕು ಅಂತ. ಅವ ಎಚ್ಚರ ಆಗಾದ್ರೂ ರಂಗಸ್ಥಳಕ್ಕೆ ಬರ್ಲಿ. ಆಗ ಇದ್ದ ಪದ್ಯ ಬಿಟ್ಟು ಮತ್ತೊಂದು ಸೇರಿಸಿ ಸುಳ್ಳು ಹೇಳುವ ಅನಿವಾರ್ಯತೆ ಬಂದರೆ ನಿಮ್ಮ ತಪ್ಪಲ್ಲ, ಅನಿವಾರ್ಯ. ಎಲ್ಲವೂ ನಿಮ್ಮನ್ನು ಆಕ್ಷೇಪ ಮಾಡುವಾಗಿಲ್ಲ.
ಆದರೆ ಅನ್ಯರು ತಿಳಿಯಬಾರದು.
ಏನು ಅದು ಗುಟ್ಟು. ನೀವು ಏನೇ ಮಾಡಿದ್ರು ಎದುರಿದ್ದವ್ರಿಗೆ ಗೊತ್ತಾಗ್ಬಾರ್ದು. ಅವ್ರಿಗೆ ಗೊತ್ತಾಯ್ತಾ ನಮ್ಮ ಸರ್ವನಾಶ, ಮತ್ತೆ ಅವ್ರಿಗೆ ಗೊತ್ತಾಗಬಾರ್ದು. ಮತ್ ನಮಗಿಂತ ಬುದ್ಧಿವಂತರು ಅವರೇ ಆದ್ರೆ ನಮ್ಗೆ ಎಂತ ಬೆಲೆ ಉಂಟು ಸ್ವಾಮಿ? ಎಲ್ಲ ಗೊತ್ತಾದ್ರೆ ಇವೆಂತ ಮಾಡ್ತೇವೆ, ಇಲ್ಲಿ ಸಮಸ್ಯೆ ಬರುವುದಾಗೆ. ಅವ್ರಿಗೆ ಗೊತ್ತಾಗದೆ ಹೋದಾಗೆ ಹಾ ನೀವು ಬುದ್ಧಿವಂತಿಕೆ ತೋರಿಸಬೇಕು. ಅದು ಆ ಸ್ಥಾನ ಮತ್ತು ಅದರ ಜಾಗ್ರತೆ, ತಪ್ಪಲ್ಲ. ನಾ ಯಾಕೆ ಈ ಮಾತು ಹೇಳಿದೆ ಗೊತ್ತಾ? ಸತ್ಯ ಹೇಳಿದ ಹರಿಶ್ಚಂದ್ರನ ಕತೆ ಏನಾಯ್ತು ಅಂತ ನಿಮಗೂ ಗೊತ್ತು. ಧರ್ಮ ಅಂತ ಹೇಳಿದ ಧರ್ಮರಾಜ ಪಾಪ ಜೀವಮಾನ ಇಡೀ ಕಾಡಿನಲ್ಲಿ ಸುತ್ತದ್ದೇ ಮರದ ಸುತ್ತ ಬಂದ ಬಿಟ್ರೆ ಅರಮನೆ ಒಳಗೂ ಸುತ್ತ ಬರಲಿಲ್ಲ. ಈ ಗೋಳ್ ಬೇಕಾ? ಆ ಲೆಕ್ಕದಲ್ಲಿ ಕೌರವ ನೋಡಿ, ಅವ ಜೀವನದ ಉದ್ದಕ್ಕೂ ಸುಖ ಪಟ್ಟ, ಕೊನೆಗೆ ಸತ್ತ. ಹುಟ್ಟದವನು ಸಾಯ್ತಾನೆ, ದೊಡ್ಡ ವಿಷಯ ಅಲ್ಲ. ರಾವಣ ಇದ್ದಾಗ ಏನು ಒಂದೆರಡು ಹೆಂಗಸರ ತಂದಿಟ್ಕೊಂಡದ್ದು.
ಹ್ಮ್ ಹ್ಮ್
ಪಾಪ ಸತ್ಯ ಹೇಳು, ನಿಮಗೆ ಮನೆ ಹೆಂಡತಿ ಒಟ್ಟಿಗಿರುವ ಯೋಗವೂ ಇಲ್ಲ. ಉದಾಹರಣೆ ಯಾಕೆ ಕೇಳಿದ್ರು, ಉದ್ಯೋಗ ನಿಮಿತ್ತವಾಗಿ ಮನೆ ಬಿಡಬೇಕು, ಎಲ್ಲೆಲ್ಲೋ ಹೋಗ್ಬೇಕು, ಈ ಗೋಳು. ರಾವಣನಿಗೆ ಆ ಸಮಸ್ಯೆ ಉಂಟಾ? ನಾಗಲೋಕದವರು ದೇವಲೋಕದವರು ಒಬ್ಬಿಬ್ಬರ ಕೊನೆಗೆ ಸತ್ತವ.
ಹ್ಮ್ ಹ್ಮ್
ಹಾಗೆ ರಾಮ ಹೋಗ್ಲಿಲ್ವಾ?
ಹಾ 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 ಹೋಗಿದ್ದಾನೆ ಕಾಡು.
ಅದು ಅದಕ್ಕೆ ಬೇರೆ ಹೆಸರು ಎಂಥದ್ದು?
ಹಾ ಹಾ ನಿರ್ಯಾಣ.
ನಿರ್ ಎಂತ ನಿರಿ ಹಾ ನಿರ್ಯಾಣ ಅಂದ್ರು. ಅಂದ್ರೆ ಹೋದದ್ದೇ ಹೆಸರೊಂದು ಬೇರೆ ಕೊಟ್ರು.
ಹ್ಮ್ ಹ್ಮ್
ಆ ರಾಮನ ಗೋಳು ಬೇಕಾ? ಒಂದ್ ಹೆಂಡತಿ ತಕೊಂಡೋಗಿ ಕಾಡಿನಲ್ಲಿ ಇಟ್ಕೊಂಡು ಅದು ಅವಳು ಇಟ್ಕೊಳ್ಳಿಕ್ಕಾಗದೆ ಇವು ತಕೊಂಡೋಗಿ ಇಟ್ಕೊಂಡು ಈ ಇದು ಈ ಒಳ್ಳೆತನ ಯಾರಿಗ್ ಬೇಕು ಸ್ವಾಮಿ?
ಹ್ಮ್
ವಿಚಾರ ಮಾಡಿ ಸುಮ್ಮನೆ ನೀವು.
ಆದ್ರೆ ಪೂಜೆ ಮಾಡೋದು ರಾಮನನ್ನೆಲ್ಲ ಮಾರ್ರೆ.
ರಾಮನ್ನು ಪೂಜೆ ಮಾಡ್ತರು ಆ ದ್ವೀಪದಲ್ಲಿ ಇಲ್ಲ ಅಲ್ಲ, ಹಾ ಅಲ್ಲಿ ಪೂಜೆ ಮಾಡ್ತಾರೆ.
ಹಾ, ಹೌದಾ? ಲಂಕಾ.
ಪೂಜೆ ಮಾಡ್ತಾರೆ ಬಿಡ್ತಾರೆ ಅನ್ನೋ ಪ್ರಶ್ನೆ ಬೇರೆ. ಕೊನೆ ಭಾವಚಿತ್ರ ಇಟ್ಕೊಂಡು ಪೂಜೆ ಮಾಡಿ ಏನೂ ಪ್ರಯೋಜನ ಇಲ್ಲ ಭಾಗವತ್ರೆ. ನಿಮ್ಗೂ ಪಾಪ ಈಗ ನಾನು ಮತ್ತೆ ನೀವು ಹೋದ್ಮೇಲೆ ನಮ್ಮ ಪೂಜೆ ಮಾಡಿ ಏನ್ ಪ್ರಯೋಜನ? ಇದ್ದಾಗ ನಮಗೇನಾದ್ರೂ ಗೌರವ ಬೆಲೆ ಕೊಟ್ರೆ ನಿಮ್ಗೆ ಮತ್ತೆ ನಾಲ್ಕು ಪದ್ಯ ಕೆಂಚರಿಸಿ ಹೇಳುವ ಅಳು ಮನಸ್ಸು ಬರ್ತದೆ. ಸ್ವಲ್ಪ ಹೊಡೆತ ತಗಂತ್ರಿ ನೀವು, ನಾವಿಗ್ ಪೆಟ್ಟಾದ್ರೂ ಅಡ್ಡಿಲ್ಲ, ಉಸಿರುಗಟ್ಟು ಕೂಗ್ತೀರಿ. ಅದು ಬರಬೇಕು ಅಂತ ಆದ್ರೆ ನಿಮಗೆ ಇದ್ದಾವಾಗ ಬೆಲೆ ಸಿಗಬೇಕು. ಹೋದ್ಮೇಲೆ ನಿಮ್ಮ ಮಕ್ಕಳ ಮರಿಗೆ ಸಿಕ್ಕಿ ಏನ್ ಪ್ರಯೋಜನ? ಆದ್ದರಿಂದ ನಾನು ಹೇಳುವುದಿಷ್ಟೇ, ನಾನೀಗ ಒಂದು ಏನ್ ಮಾಡಿದ್ದೇನೆ ಗೊತ್ತುಂಟಾ? ಈಗ ನಾನು ಯಾರು ಅಂತ ಗೊತ್ತಾಯ್ತಾ?
ಜನ.
ಛೆ, ಅದೇ ಹೇಳಲಿಲ್ಲ ನಾನು. ನಾನುಂಟಲ್ಲ, ತಿಮ್ಮ ಅಂತ ನನ್ನ ಹೆಸರು.
ತಿಮ್ಮಣ್ಣ. ಹಾ.
ಇಲ್ಲಿಯ ಮಹಾರಾಜರು, ಬಾರ್ಕೂರಿನ ದೊರೆ, ವೀರ ಪಾಂಡರಿ ಪಾಂಡ್ಯರ.